ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥ್ ವಿತ್ತ. ನನಗೆ ಮೊಟ್ಟ ಮೊದಲ ಬಾರಿಗೆ ಗಿಲ್ಲಿ ಮೇಲೆ ಎಷ್ಟು ಕೋಪ ಬರ್ತಾ ಇದೆ ಅಂತಂದ್ರೆ, ಕಾವ್ಯಳ ಮೇಲೆ ಎಷ್ಟು ಕೋಪ ಬರ್ತಾ ಇದೆ ಅಂತಂದ್ರೆ, ಸ್ಪಂದನ ಮೇಲೆ ಎಷ್ಟು ಕೋಪ ಬರ್ತಾ ಇದೆ ಅಂತಂದ್ರೆ, ನನ್ನ ಪ್ರಕಾರ ಇವೆಲ್ಲರೂ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಅನ್ಫಿಟ್ ಅಂತ ಅನಿಸ್ತಾ ಇದೆ. ಗಿಲ್ಲಿ ಅನ್ಫಿಟ್ ಅಂತ ನಾನು ಹೇಳಕ್ ಹೋಗೋದಿಲ್ಲ, ಆ ಗಿಲ್ಲಿ ಬಿಟ್ಟು ಮಿಕ್ದವರೆಲ್ಲ ಅನ್ಫಿಟ್ ಅಂತ ಅನಿಸ್ತಾ ಇದೆ. ಆದ್ರೆ ಗಿಲ್ಲಿ ಬಗ್ಗೆ ತುಂಬಾ ಕೋಪ ಬರ್ತಾ ಇದೆ. ಯಾಕೆ ಅಂತಂದ್ರೆ, ಇಲ್ಲಿವರೆಗೂ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ದಂತಹ ಗಿಲ್ಲಿ ಈಗ ಆತ ತೋರಿರುವಂತಹ ಅತಿವರ್ತನೆ ಮತ್ತು ಇದ್ದಕ್ಕಿದ್ದಂಗೆ ಗಿಲ್ಲಿ ನಾಗವಲ್ಲಿಯಾಗಿ ಬದಲಾಗ್ತಾ ಇರೋದು ಎಷ್ಟು ಜನರಿಗೆ ಗೊತ್ತಾಗ್ತಾ ಇದೆ ಕಮೆಂಟ್ ಮಾಡಿ ನೀವು. ಯಾಕಂತಂದ್ರೆ ಇ- ಇಡೀ ಜನರ ಮನಸ್ಸನ್ನ ಗೆಲ್ ಗೆದ್ಕೊಂಡು ಎಲ್ಲಾರು ಗಿಲ್ಲಿ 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 ಅಂತಿರುವಾಗ, ಒಂದು ಒಳ್ಳೆ ಆಟನ ಆಡ್ಕೊಂಡು ಬರ್ತಿದ್ದಾಗ ಸಡನ್ ಆಗಿ ಒಂಥರ ವಿಲನ್ ರೀತಿ ಕಾಣಿಸ್ಕೊಳ್ಳೋದು, ವಿಲನ್ ಆಗಿದ್ದವರು ಸಡನ್ ಆಗಿ ಹೀರೋ ರೀತಿ ಕಾಣಿಸ್ಕೊಳ್ಳೋದು, ತುಂಬಾ ಬದಲಾವಣೆಗಳು ಗೊತ್ತಾಗ್ತಾ ಇದೆ ಇಲ್ಲಿ. ಇದು ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಬಹುಶಃ ನಾನು ಗಿಲ್ಲಿ ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ ಅನ್ನ ಮುಂಚೆಯಿಂದಲೂ ಕೂಡ ನೋಡಿದ್ದು ಬಹಳ ಕಮ್ಮಿ. ಆದ್ರೆ ಇತ್ತೀಚೆಗೆ ಗಿಲ್ಲಿ ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ ಅನ್ನ ನೋಡೋದೇ ಜಾಸ್ತಿ ಆಗ್ತಾ ಇದೆ ನನಗೆ. ಆಮೇಲೆ ನಾನು ಹೊರಗಡೆ ಹೋದಾಗ ಜನರ ಒಪಿನಿಯನ್ ತಗೊಂಬರಕ್ ಹೋದಾಗಲೂ ಕೂಡ ಗಿಲ್ಲಿ ಬಗ್ಗೆ ತುಂಬಾ ನೆಗೆಟಿವ್ ಮಾಡ್ತಾ ಇದ್ದಾರೆ. ಗಿಲ್ಲಿ ತಾನ್ ಗೆಲ್ಲೋದಕ್ಕೆ ಬಂದಿದ್ದಾನೋ ಅಥವಾ ಕಾವ್ಯನ್ ಗೆಲ್ಸೋದಕ್ಕೆ ಬಂದಿದ್ದಾನೋ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಕರೆಕ್ಟಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು. ಅವ್ರು ಪ್ರಶ್ನೆ ಮಾಡ್ತಿರೋದ್ರಲ್ಲಿ ಯಾವುದೇ ಒಂದು ಕಿಂಚಿತ್ತೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ಆತನ ವರ್ತನೆ ಅದೇ ರೀತಿ ಇದೆ, ಅದೇ ರೀತಿಯಾದಂಥ ವರ್ತನೆ ಮಾಡ್ತಾ ಇರೋದು. ಇನ್ನು ಕಾವ್ಯನ ವಿಚಾರಕ್ಕೆ ನಾನು ಏನಕ್ಕೆ ಬೈಬೇಕು ಅಂದ್ರೆ, ಕಾವ್ಯನಂತಹ ಕುತಂತ್ರಿ ಮತ್ತೊಬ್ರಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಕಾವ್ಯನ್ಗೆ ಬೇಕಾಗಿರೋದು ಗಿಲ್ಲಿ ಸ್ನೇಹ ಅಲ್ಲ, ಗಿಲ್ಲಿ ಪ್ರೀತಿ ಅಲ್ಲ, ಏನೂ ಅಲ್ಲ. ಅದನ್ನ ನಂಬ್ಕೊಂಡು ಹೋದವರಿಗೆ ನಿಜವಾಗ್ಲೂ ಕೂಡ ಆ, ಅದನ್ನೇ ಹೇಳ್ತಾರಲ್ಲ, ಚಿಪ್ಪು ಅನ್ನೋದೇ ಗತಿ. ಒಂದ್ ವೇಳೆ ಏನಾದರೂ ಕಾವ್ಯ ಏನಾದರೂ ಅಪ್ಪಿತಪ್ಪಿ ಆ ಗಿಲ್ಲಿನ ಒಳ್ಳೆ ಟ್ರೂ ಫ್ರೆಂಡ್ಶಿಪ್ ಅಲ್ಲಿದ್ದಾಳೆ, ಗಿಲ್ಲಿ ಜೊತೆ ಒಳ್ಳೆ ಸ್ನೇಹ ಇದೆ, ಗಿಲ್ಲಿ ಹಂಗೆ ಹಿಂಗೆ ಅಂತ ಏನಾದ್ರು ನೀವೇನಾದ್ರು ಅನ್ಕೊಂಡು ಗಿಲ್ಲಿ ಕಾವ್ಯ ಗಿಲ್ಲಿ ಕಾವು ಗಿಲ್ಲಿ ಕಾವು ಅನ್ಕೊಂಡು ಏನಾರು ನೀವು ಕಮೆಂಟ್ ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮಂಥ ಮುಟ್ಟಾಳ್ರು ಮತ್ತೊಬ್ರಿಲ್ಲ ಅಂತ. ಯಾಕಂದ್ರೆ ಕುತಂತ್ರಿ ಕಾವ್ಯ ಅನ್ನೋದು ಪ್ರೂವ್ ಆಗ್ತಾ ಇದೆ. ಯಾವಾಗ ಒಂದು ಆಟ ಆಡ್ತಿದ್ದಂಥ ಕಾವ್ಯ, ಕಾವ್ಯನ ಮನೆಯವ್ರು ಬಂದ್ಬಿಟ್ಟು ಗಿಲ್ಲಿನ ಬಿಡ್ಬೇಡ ಗಿಲ್ಲಿನ ಬಿಡ್ಬೇಡ ಅಂತ ಅವರು ಅಲ್ಲೂ ಸ್ವಾರ್ಥನ ಮೆರೆದು ಬಿಟ್ಟು ಹೋಗ್ತಾರೆ, ಅಲ್ಲೂ ಸ್ವಾರ್ಥ ತೋರಿಸ್ತಾರೆ. ಗಿಲ್ಲಿ ಮನೆಯವರೇ ಹೇಳ್ಕೊಟ್ಬಿಡ್ತಾರೆ, ಗಿಲ್ಲಿಯಿಂದನೇ ನೀನು ಅನ್ನೋ ಥರ ಗಿಲ್ಲಿ ಮನೆಯವರೇ ಹೇಳ್ಬಿಟ್ಟು ಹೋಗ್ತಾರೆ. ಪುಣ್ಯ ಅದು ಮನೆ ಕಂಟೆಸ್ಟೆಂಟ್ಗಳಿಗೆ ಗೊತ್ತಾಗ್ಲಿಲ್ಲ. ಗೊತ್ತಾಗ್ಬಿಟ್ಟಿದ್ರೆ ಅದನ್ನೇ ಹಾಕೊಂಡು ಉಪ್ಪು ಖಾರ ಹಾಕಿ ಎಷ್ಟೋ ಎಲಿಮಿನೇಷನ್ ಮಾಡಿ ಫುಲ್ ಎಲಿಮಿನೇಟ್ ಮಾಡಾಕ್ಬಿಟ್ಟಿರೋರು ಇಷ್ಟೊತ್ತಿಗೆ. ಪುಣ್ಯಕ್ಕೆ ಗೊತ್ತಿಲ್ಲ, ಆಯ್ತಾ? ಸೊ ಒಂದು ಇನ್ನೊಂದು, ಯಾವಾಗ ಮನೆಯವರು ಬಂದು ಆ ಥರ ಹೇಳಿದ್ರು ಗಿಲ್ಲಿ ಆ, ಜೊತೆ ಗಿಲ್ಲಿ ಜೊತೆ ಕಾವ್ಯ ಸಿಕ್ಕಾಬಟ್ಟೆ ಮತ್ತೆ ಕ್ಲೋಸ್ ಆಗೋದು, ಗಿಲ್ಲಿನ ಸೇವ್ ಮಾಡೋದು, ಮತ್ತೊಂದು ಮಗದೊಂದು. ಇನ್ನು ಗಿಲ್ಲಿನೂ ಅಷ್ಟೇ, ಏನೋ ಕಾವಿನ್ನೇ ಕಾವಿಂಗೆ ಕಪ್ ಕೊಟ್ಟು ನಾನು ಮನೆ ಕಳಿಸ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಕಾವಿನ್ನೇ ಸೇವ್ ಮಾಡಿಕೊಂಡು, ನನಗೇನೋ ತುಂಬ ಹೆಸಿಟೇಷನ್ ಅನ್ನಿಸ್ತಾ ಇದೆ, ಅಸಹ್ಯ ಅನ್ನಿಸ್ತಾ ಇದೆ ಇದು. ಯಾಕಂತಂದ್ರೆ ಕಾವ್ಯ ಗಿಲ್ಲಿನ ಒಂದ್ ಎರಡು ಮೂರು ಸಲ ನಾಮಿನೇಟ್ ಮಾಡ್ತಾನೆ, ಆಯ್ತಾ? ಆದ್ರೆ ಗಿಲ್ಲಿ ಯಾವತ್ತು ಕಾವ್ಯನ ನಾಮಿನೇಟ್ ಮಾಡಿರಲ್ಲ. ಸೊ ಇಲ್ಲಿ ಗಿಲ್ಲಿದೇನು ಮಿಸ್ಟೇಕ್ ಇಲ್ಲ. ಗಿಲ್ಲಿ ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಗಿಲ್ಲಿ ಮಿಸ್ಟೇಕ್ ಒಂದೇ. ಅದೇನು ಅಂತಂದ್ರೆ, ಕಾವ್ಯಾಳ ಈ ದುರ್ವರ್ತನೆ, ದುರ್ವರ್ತನೆ ಅಂದ್ರೆ ಸ್ವಾರ್ಥ ಕುತಂತ್ರಿ ಬುದ್ಧಿ ಗೊತ್ತಾದ್ಮೇಲೂ ಕೂಡ ಕಾವು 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 ಅನ್ಕೊಂಡು ಹಿಂದೆ ಹೋಯ್ತಾ ಇದ್ರೆ ಅದಕ್ಕೆ ಮೂರು ಕಾಸಿನ ಬೆಲೆ ಇರಲ್ಲ. ಇರದೇ ಇನ್ ಎರಡು ವಾರ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಈ ಅಶ್ವಿನಿ ನೋಡಿ, ಅಶ್ವಿನಿ ಗೌಡ ನೋಡಿ ಅಲ್ಲಿ ಯಾವ ಥರ ಗೇಮ್ ಆಡ್ತಾ ಇದಾರೆ ಅಂತ. ಇಡೀ ಆರಂಭದಲ್ಲಿ ದೊಡ್ಡ ವಿಲನ್ ಆಗ್ಬಿಟ್ಟು ಕೊನೆಗೆ ತಾನು ತುಂಬಾ ಒಳ್ಳೆಯವಳು ಅಂತ ಪೋಟ್ರೆ ಮಾಡ್ಕೊಳ್ಳೋದಕ್ಕೆ, ಪೋಟ್ರೆ ಮಾಡೋದಿರ್ಲಿ, ಆಲ್ರೆಡಿ ಪೋಟ್ರೆ ಆಗೋಯ್ತು. ಆಲ್ರೆಡಿ ಜನ ಅಶ್ವಿನಿನೇ ಪರವಾಗಿಲ್ಲ, ಅವರೇ ಪರವಾಗಿಲ್ಲ, ಅವರೇ ಕರೆಕ್ಟು, ಅವರೇ ಕರೆಕ್ಟು ಅನ್ನೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಅಶ್ವಿನಿ ತುಂಬಾ ಚೆನ್ನಾಗಿ ಸ್ಟ್ರಾಟಜಿ ಯೂಸ್ ಮಾಡಿದ್ರು. ಸ್ಟಾರ್ಟಿಂಗ್ ಎಲ್ಲ ಏನೇನು ಬೇಕು, ಟಿ ಆರ್ ಪಿಗೆ ಏನೇನು ಬೇಕು, ಯಾವ್ಯಾವ ಥರ ಜಗಳ ಬೇಕು, ಯಾವ್ಯಾವ ಥರ ಕಂಟೆಂಟ್ ಬೇಕು ಎಲ್ಲ ಕೊಟ್ಟರು. ಆಮೇಲೆ ಈಗ ತಾನು ಒಳ್ಳೆಯವಳು, ತಾನು ಬಿಟ್ಟರೆ ಇನ್ನು ಯಾರೂ ಇಲ್ಲ, ನನ್ನಷ್ಟು ಒಳ್ಳೆಯವಳು ಇನ್ನು ಯಾರೂ ಇಲ್ಲ ಅನ್ನೋ ಥರ ಸಖತ್ತ ತೋರಿಸ್ಕೊತಾ ಇದ್ದಾರೆ. ಅದು ನನ್ನ ಪ್ರಕಾರ ಗೇಮ್ ಸ್ಟ್ರಾಟಜಿ ಅಂದರೆ, ಅದು ಆಟ ಅಂತಂದರೆ. ಸೊ ಇಲ್ಲಿ ಯಾಕೋ ಗಿಲ್ಲಿ ಇಲ್ಲಿವರೆಗೂ ಜನರ ಮನಸ್ಸನ್ನ ಗೆದ್ದು ಈಗ ಉಲ್ಟಾ ಹೊಡಿತಾ ಇರೋದು, ಅದು ಗೆಲುವಿಗೆ ಕಾರಣ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಗೆಲುವಿಗೆ ಸೋಲೋದಕ್ಕೆ ಅದೇ ರೀಸನ್ ಆಗ್ಬೋದು ನನ್ನ ಪ್ರಕಾರ. ನಿಮ್ ನಿಮಗೆ ಅನಿಸುತ್ತೆ, ನೀವು ಕೂಡ ಕಮೆಂಟ್ ಮಾಡ್ಬೋದು. ಯಾಕಂತಂದ್ರೆ ಇಷ್ಟು ವಾರಗಳದ್ದು ಮ್ಯಾಟ್ರ್ ಆಗಲ್ಲ. ಕೊನೆ ಒಂದೆರಡು ವಾರಗಳಲ್ಲಿ ಜನರ ಮನಸ್ಸು ಬದಲಾಗಿ ವೋಟಿಂಗ್ ಏನಾದ್ರು ಮಿಸ್ಟೇಕ್ ಆಯಿತು ಅಂತಂದರೆ ಸೊ ಅಲ್ಲಿ ಕಂಪ್ಲೀಟ್ಲಿ ಡ್ಯಾಮೇಜ್ ಆಗಿಬಿಡುತ್ತೆ. ಈಗ ಆಲ್ರೆಡಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಕಲರ್ಸ್ ಕನ್ನಡದವರು ಅಶ್ವಿನಿನೇ ಗೆಲ್ಲಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಕಲರ್ಸ್ ಕನ್ನಡದವರು ಅಶ್ವಿನಿನೇ ಗೆಲ್ಲಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಹಾಗೆ ಹಿಂಗೆ ಗಿಲ್ಲಿನ ಗೆಲ್ಲಿಸಬಾರ್ದು, ಗಿಲ್ಲಿ ಮೇಲೆ ಟಾರ್ಗೆಟ್, ಅದೆಲ್ಲ ಏನೂ ಇಲ್ಲ. ಸೊ ಆದರೆ ಒಂದು ವೇಳೆ ಏನಾದರೂ ಗಿಲ್ಲಿ ಮಾಡ್ಕೊಳ್ಳುವಂಥ ಕೆಲವೊಂದು ಎಡವಟ್ಟುಗಳಿಂದ ಏನಾದರೂ ಗಿಲ್ಲಿ ಏನಾದರೂ ಗೆಲ್ಲಿಲ್ಲ ಅಂತಂದರೆ ಕೊನೆಗೆ ಬ್ಲೇಮ್ ಮಾಡೋದು ನೀವು ಕಲರ್ಸ್ ಕನ್ನಡನ, ಅದು ನನಗೆ ಗೊತ್ತಿರುವಂಥ ವಿಚಾರ. ಸೊ ಹಂಗಾಗಿ ಅದನ್ನು ಮಾಡೋವಂಥ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂತಂದರೆ ಗಿಲ್ಲಿ ಮಾಡ್ತಿರುವಂಥ ಎಡವಟ್ಟುಗಳು ಆತನಿಗೆ ಮುಳ್ಳಾಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾವ್ಯದ ಮೋಸದ ಆಟವನ್ನ ಗಿಲ್ಲಿ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಚೆನ್ನಾಗಿರ್ತಿತ್ತು. ಇರೋದಿನ್ ಎರಡು ವಾರ, ಇಲ್ಲಿವರೆಗೂ ಅರ್ಥ ಮಾಡ್ಕೊಂಡಿಲ್ಲ, ಇನ್ನು ಮುಂದಕ್ಕೆ ಏನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ? ಸೊ ಹಾಗಾಗಿ ಗಿಲ್ಲಿ ಸ್ವಲ್ಪ ಈಗ ಎಲ್ಲವನ್ನು ಬಿಟ್ಟು ಆತ ಆತ ಏನು ಕಾಮಿಡಿ ಮಾಡ್ಕೊಂಡಿದ್ದ ಅದ್ರ ಕಡೆನೇ ಫೋಕಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ. ಒಳ್ಳೆ ಟ್ಯಾಲೆಂಟ್ ಇರುವಂಥ ಕಲಾವಿದ ಮತ್ತು ಎಲ್ಲರನ್ನೂ ಕೂಡ ಎಲ್ಲರಿಗೂ ಅಚ್ಚುಮೆಚ್ಚಿನ ಹುಡುಗ ಈಗ ಇದ್ದಕ್ಕಿದ್ದಂಗೆ ನಾಗವಲ್ಲಿಯಾಗಿ ಬದಲಾಗ್ತಾ ಇರೋದು ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಬೇಸರವನ್ನು ಮೂಡಿಸಿರೋದು. ಸೊ ಹಾಗಾಗಿ ಇಲ್ಲಿ ಕಾವ್ಯಾಳ ಕುತಂತ್ರ ಆಟವನ್ನ ನೋಡಿ, ಕಾವ್ಯ ಯಾವಾಗಲೂ ಧನುಷ್ಗೆ ಸಪೋರ್ಟ್ ಮಾಡೋದು, ಬೇಳೆ ಬೇಯಿಸ್ಕೊಳ್ಳೋದು ಮಾತ್ರ ಗಿಲ್ಲಿ ಹೆಸರಲ್ಲಿ, ಸಪೋರ್ಟ್ ಮಾತ್ರ ಕಂಪ್ಲೀಟ್ ಆಗಿ ಧನುಷ್ಗೆ ಸಪೋರ್ಟ್ ಮಾಡೋದು, ಆಯ್ತಾ? ಸೊ ಅಲ್ಲಿ ಬರೀ ಗಿಲ್ಲಿ ಹತ್ರ ಒಂದೆರಡು ಸ್ಮೈಲ್ ಕೊಟ್ಬಿಟ್ಟು ಹೋದ ಕೂಡಲೇ ನೀವೆಲ್ಲರೂ ಸೇರ್ಕೊಂಡು ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ವೈರಲ್ ಮಾಡ್ತಾ ಇದ್ದೀರಾ. ಹ್ಮ್ ಇದು ನನಗೇನೋ ಸರಿ ಅಂತ ಕಾಣಿಸ್ತಲ್ಲ. ಮುಂಚೆ ಕರೆಕ್ಟ್ ಇತ್ತು, ನಾನು ಹೇಳ್ತಾ ಇದ್ದೀನಿ, ಮುಂಚೆ ನಿಜವಾಗ್ಲೂ ಕರೆಕ್ಟ್ ಆಗಿತ್ತು. <clears throat> ಆದರೆ ನನಗೀಗ ಯಾವ ಆ್ಯಂಗಲಲ್ಲೂ ಕೂಡ ಕರೆಕ್ಟ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಕಾರಣ ಇಷ್ಟೇ, ಅಲ್ಲಿ ಕಾವ್ಯಾಳ ಕುತಂತ್ರಿ ಬುದ್ಧಿ ಗಿಲ್ಲಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ನನಗೆ ಒಂದು ಚೂರು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ನಿಮಗೂ ಇದೇ ರೀತಿಯಾಗಿ ಅನಿಸಿದ್ರೆ ದಯವಿಟ್ಟು ನೀವು ಕಮೆಂಟ್ ಮಾಡಿ, ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರ ಅಂತ ಗೊತ್ತು. ಸೊ ಕಮೆಂಟ್ ಮಾಡಿ. ಇನ್ನು ಧ್ರುವಂತ್ ವಿಚಾರಕ್ಕೆ ಬಂದರು ಅಷ್ಟೇ, ಧ್ರುವಂತ್ ಕೂಡ ಗಿಲ್ಲಿನ ಕೆಣಕ್ತಾ ಇರೋದು, ಅಶ್ವಿನಿ ಗಿಲ್ಲಿನ ಕೆಣಕ್ತಾ ಇರೋದು. ಅಲ್ಲಿ ಕಾವ್ಯ ಬಂದು ಹೇಳ್ತಾಳೆ, ಅಟ್ಲೀಸ್ಟ್ ಅವಾಗ್ಲಾದ್ರೂ ಒಂದು ಒಳ್ಳೆ ಮಾತು ಹೇಳ್ತಾಳೆ, ನಿನ್ನ ಫೈನಲ್ ಟೈಮಲ್ಲಿ ಕೆಟ್ಟವರನ್ನಾಗಿ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅಂತ. ಅದಂತೂ ನೂರಕ್ಕೆ ನೂರು ಸತ್ಯ. ಕಾವ್ಯ ಅದನ್ನ ಅರ್ಥ ಮಾಡ್ಕೊಂಡು ಹೇಳೋದು ಹೌದು, ನಾನು ಇಲ್ಲ ಅಂತ ಹೇಳಲ್ಲ ಬಿಡಿ, ಅದರಲ್ಲೂ ಒಂದು ಸ್ವಾರ್ಥ ಇರುತ್ತೆ ಬಿಡಿ ಕಾವ್ಯಂದು, ಅದು ಬೇರೆ ಪ್ರಶ್ನೆ. ಬಟ್ ಗಿಲ್ಲಿ ಅದನ್ನು ಅರ್ಥ ಮಾಡ್ಕೊಬೇಕು. ಯಾವ ರೀತಿಯಾಗಿ ಧ್ರುವಂತ ಆಗಲಿ ಅಶ್ವಿನಿ ಆಗಲಿ ಕೆಣಕಿ ಕೊನೆ ಮೂಮೆಂಟಲ್ಲಿ ಗಿಲ್ಲಿನ ಕೆಟ್ಟವನನ್ನಾಗಿ ಮಾಡ್ತಿರುವಂಥದ್ದನ್ನ ನೋಡೋದಕ್ಕೆ ಈಸಿಯಾಗಿ ಗೊತ್ತಾಗ್ತಾ ಇದೆ. ಸೊ ಧ್ರುವಂತ್ ಅಲ್ಲಿ ಬೇಳೆ ಬೇಯಿಸ್ಕೋತಾ ಇರೋದು ಗೊತ್ತಾಗ್ತಾ ಇದೆ. ಅಶ್ವಿನಿ ಕೂಡ ಅಲ್ಲಿ ಬೇಳೆ ಬೇಯಿಸ್ಕೊಂಡು ತಾನೇ ಒಳ್ಳೆಯವಳು, ಗಿಲ್ಲಿ ಸರಿಯಿಲ್ಲ ಅಂತ ಪೋರ್ಟ್ರೆ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ. ಸೊ ಇದೆಲ್ಲ ಏನಾಗ್ಬಿಡುತ್ತೆ, ಜನರ ಮನಸ್ಸಲ್ಲಿ ಕುತ್ಕೊಂಡಾಗ, ಏ ಇವನೇನ್ ಗುರು ಗಿಲ್ಲಿ, ಆಲ್ರೆಡಿ ಗಿಲ್ಲಿಗೆ ಜೊಲ್ಲು ಪಲ್ಲು ಅಂತೆಲ್ಲ ಕಮೆಂಟ್ ಹಾಕಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಜೊಲ್ಲು ಗಿಲ್ಲಿ ಕಾವು ಕಾವು ಅಂತ ಸಾಯ್ತಾನೆ ಜೊಲ್ಲು ಅಂತ. ಒಂದಷ್ಟು ಪಿ ಆರ್ ಟೀಮ್ಗಳು ಕೂಡ ಅಲ್ಲಿ ಗಿಲ್ಲಿ ವಿರುದ್ಧವಾಗಿ ಕೆಲಸ ಮಾಡಿಸುವಂಥ ಒಂದಷ್ಟು ಕಾರ್ಯವೈಖರಿಗಳಾಗ್ತಾ ಇದೆ ಅಂತ ಕೇಳ್ಪಟ್ಟೆ. ಅದು ನಿಜಾನ ಸುಳ್ಳೋ ಗೊತ್ತಿಲ್ಲ. ಸೊ ಇಲ್ಲ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ಗಿಲ್ಲಿ ತಾನು ಗೆಲ್ಲಬೇಕು ಅಂತಂದ್ರೆ ತಾನು ಆಟನ ಮುಂಚೆ ಹೆಂಗೆ ಆಡ್ತಿದ್ದ ಹಂಗೆ ಆಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಅದೇ ವೇಲ್ ಹೋದ್ರೆ ಚಂದ. ಸುಮ್ಮನೆ ಇಲ್ದೇ ಇರೋ ಆಟಗಳನ್ನ ಆಡ್ಕೊಂಡು ಯಾವಳಿಗೋ ಸಪೋರ್ಟ್ ಮಾಡ್ಕೊಂಡು ಹುಡುಗಿ ಹಿಂದೆ ಹೋಗೋದು ಇದೆಲ್ಲ ಮಾಡ್ಬಿಟ್ರೆ ಕಂಪ್ಲೀಟ್ಲಾಗಿ ಈತನ ಬಿಗ್ ಬಾಸ್ ಜರ್ನಿಯಲ್ಲಿ ಕೊನೆಯ ಮೂಮೆಂಟಲ್ಲಿ ಒಂದು ಕೈಲಂತೂ ಇದ್ದೇ ಇರ್ತಾನೆ ಗಿಲ್ಲಿ, ಇಲ್ಲ ಅಂತ ಹೇಳಲ್ಲ. ಆದರೆ ಕೈ ತನ್ನ ಕೈ ಎತ್ತಲ್ಲ, ಬೇರೆಯವ್ರ ಕೈ ಮೇಲ್ಗಡೆ ಹೋಗುತ್ತೆ ಅನ್ನೋದನ್ನ ನಾನು ಈಗಲೇ ಹೇಳ್ತಾ ಇದ್ದೀನಿ. <clears throat> So ಹಂಗಾಗಿ ಆಟದಲ್ಲಿ ಇನ್ನು ಎರಡು ವಾರ, ಇನ್ನೂ ಎರಡು ವಾರ ಇದೆ, ಹೆಂಗೆ ಬೇಕಾದ್ರೂ ಆತ ವಾಪಸ್ ಕಮ್ಬ್ಯಾಕ್ ಆಗಿ ಮತ್ತೆ ವಾಪಸ್ ಅದೇ ಕಾಮಿಡಿ, ಅದೇ ಫನ್ನು, ಅದೇ ಒಂದು ಜಾಲಿ ಮೂಡ್ಗೆ ಬಂದರೆ ಕಂಪ್ಲೀಟಾಗಿ ಮತ್ತೆ ವಾಪಸ್ ಗಿಲ್ಲಿ ಕಮ್ಬ್ಯಾಕ್ ಮಾಡ್ಬೋದು ಅಂತ ನನಗನ್ನಿಸ್ತಾ ಇದೆ. ಹೌದು, ಗಿಲ್ಲಿ ನೆನ್ನೆ ಬೆವರಿಳಿಸ್ಬಿಟ್ಟ, ಅಶ್ವಿನಿ ಗೌಡನ್ ಬೆವರಿಳಿಸಿದ ಅಂಥದ್ದೆಲ್ಲ ಗಲಾಟೆ ಎಲ್ಲ ಮಾಡ್ಕೊಂಡ್ಲಿ, ಅಥವಾ ಕೊಡೋಂಥ ಕಾರಣದಲ್ಲಿ ಅಥವಾ ವಾದ ಪ್ರತಿವಾದ ಅವೆಲ್ಲ ಮಾಡ್ಕೊಂಡ್ಲಿ. ಆದರೆ ಬೇಕಂತಲೇ ಹೋಗಿ ಕೆಣಕಿ ಹೀಯಾಳಿಸಿ ಬೇಕು ಬೇಕಂತ ಪದೇ ಪದೇ ಅದನ್ನು ಮಾಡೋದು ಬೇಡ. ಈಗ ಆಲ್ರೆಡಿ ಅರ್ಧ ಸೀಸನ್ನಿಂದ ಗಿಲ್ಲಿನ ಬೇಕಂತಲೇ ಹೀಯಾಳಿಸಿ ಹೀಯಾಳಿಸಿ ಆತ ಇನ್ನೊಬ್ಬರನ್ನ ಕೆಳಗಿಟ್ಟು ಮಾತಾಡ್ತಾನೆ ಅಂತ ಒಂದಷ್ಟು ಆರೋಪಗಳನ್ನು ಮಾಡಿರೋದ್ರಿಂದ ಅದೆಲ್ಲವೂ ಕೂಡ ಬದಲಾಗಬೇಕು, ಅವೆಲ್ಲವೂ ಕೂಡ ಚೇಂಜ್ ಆಗಿ ತಾನು ಗೆಲ್ಲಬೇಕು ಅಂತಂದರೆ ಸೊ ತಾವು ಆಟದ ಆಟದಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಬೇಕಾಗತ್ತೆ. ಬದಲಾವಣೆಯನ್ನು ಮಾಡಿಕೊಂಡು ಆಟಕ್ಕೆ ಹೊಸ ರೂಪವನ್ನು ಕೊಟ್ಟು ಇರೋದೇ ಇನ್ನು ಎರಡು ವಾರ ಫೈನಲನ್ನು ಗೆಲ್ಲಬೇಕು ಅಂತಂದರೆ ಗಿಲ್ಲಿ ಬದಲಾಗಬೇಕಾಗುತ್ತೆ. ಇಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಗೆಲ್ಲೋದಂತೂ ನಾನು ನಂಬಲ್ಲ, ಗಿಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಅಭಿಮಾನಿಯೂ ಕೂಡ ಗಿಲ್ಲಿ ಗೆಲ್ಲಬೇಕು ಅಂತ ಆಸೆ ಪಡೋದಾಗಿದ್ರೆ ಗಿಲ್ಲಿಯ ಈ ಬದಲಾವಣೆಯನ್ನು ನಾವು ಎಕ್ಸೆಪ್ಟ್ ಮಾಡೋಕ್ಕಾಗುತ್ತೆ. ಎಕ್ಸ್ಪೆಕ್ಟ್ ಮಾಡಿದ್ಮೇಲೆ ನಾವಲ್ಲಿ ಹೋಗಿ ಹೇಳೋಕ್ಕೂ ಆಗಲ್ಲ ಗಿಲ್ಲಿಗೆ ನೀನು ಹಿಂಗೆ ಬದಲಾಗಪ್ಪ ಅಂತ, ಅಥವಾ ವೀಡಿಯೋ ಈ ನಾನು ಮಾತಾಡ್ತಿರೋ ವೀಡಿಯೋನ ಆತನೂ ನೋಡೋಕ್ಕಾಗಲ್ಲ. ಅವ್ರ ಮನ್ಸಲ್ಲಿ ಅದು ಬರಬೇಕು, ಅವ್ರ ಮನ್ಸಿಗೆ ಅದು ಅನ್ನಿಸ್ಬೇಕು. ಆಲ್ರೆಡಿ ಅಲ್ಲಿ ಸುತ್ತಮುತ್ತ ಇರೋರು ರಘು ಆಗಿರಲಿ, ಕಾ ರಕ್ಷಿತಾ ಆಗಿರಲಿ, ಪ್ರತಿಯೊಬ್ಬರು ಕೂಡ ಕ್ಲೂ ಕೊಡ್ತಾ ಇದ್ದಾರೆ ಗಿಲ್ಲಿಗೆ, ನೀನು ತಪ್ಪು ಮಾಡ್ತಿದ್ಯಾ, ನೀನು ಎಡವುತ್ತಾ ಇದೆಯಾ, ಕಾವ್ಯದಿಂದನೂ ಕೂಡ ಹೇಳ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ಆತ ಮುಂದುವರೆದ್ರೆ ಜೋಕೆ, ಇಲ್ಲ ಅಂದರೆ not okay. ಒಟ್ಟಲ್ಲಿ ಹೊಗೆ ಹಾಕ್ಸ್ಕೊಳ್ಳೋದು ಗ್ಯಾರಂಟಿ. ನಿಮ್ಗೆ ಅನ್ಸೋದು ನೀವು ಕೂಡ ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.